ತುಂಬ ಜನರಿಗೆ ಬೆಳಿಗ್ಗೆ ಎದ್ದ ಕೂಡಲೇ, ಅಂದರೆ ನೆಲಕ್ಕೆ ಕಾಲು ಇಟ್ಟ ಕೂಡಲೇ ಹಿಮ್ಮಡಿಗಳು ನೋವಾಗುತ್ತೆ, ಕಾಲುಗಳು ಸಿಕ್ಕಾಪಟ್ಟೆ ನೋವಾಗುತ್ತೆ. ಕೆಲವೊಬ್ಬರಿಗೆ ಹಿಮ್ಮಡಿಗಳು ಎಷ್ಟು ನೋವಾಗುತ್ತೆ ಅಂದರೆ ಗೋಡೆ ಹಿಡ್ಕೊಂಡೇ ನಡಿಬೇಕು, ಅಷ್ಟು ನೋವಾಗುತ್ತೆ ಅವರಿಗೆ. ಸಾಮಾನ್ಯದಂತೆ ಕಾಣುವಂತಹ ಈ ನೋವು ತುಂಬ ಜನರಿಗೆ ಇದು ತುಂಬಾ ನೋವನ್ನು, ತೊಂದರೆಯನ್ನು ಕೊಡುತ್ತೆ. ತುಂಬ ಜನರಿಗೆ ಹಿಮ್ಮಡಿಯ ಹಿಂದುಗಡೆಯಿಂದ ನೋವಾಗತ್ತೆ ಹಾಗೂ ಮಧ್ಯದಲ್ಲಿ ನೋವಾಗತ್ತೆ. ಸೊ ಕೆಲವೊಂದು ಪಾಯಿಂಟ್ಸ್ಗಳಲ್ಲಿ ಕೆಲವೊಬ್ಬರಿಗೆ ನೋವಾಗುತ್ತೆ. ಈ ನೋವು ಕಾಲಿನವರೆಗೂ ಹೋಗಬಹುದು. ಇನ್ನು ಕೆಲವೊಬ್ಬರಿಗೆ ಹಿಮ್ಮಡಿಯ ಮೇಲ್ಗಡೆಯಿಂದ ನೋವಾಗಬಹುದು, ಕಾಲಿನ ಹತ್ರ, ಆ್ಯಂಕಲ್ ಹತ್ರ ನೋವಾಗಬಹುದು, ಬಾವು ಬರಬಹುದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಹಿಮ್ಮಡಿ ನೋವಿನ ಬಗ್ಗೆ ತಿಳಿಯೋಣ. ಹಿಮ್ಮಡಿ ನೋವು ಯಾಕೆ ಆಗತ್ತೆ, ಕಾರಣಗಳೇನು ಮತ್ತು ಮನೆಮದ್ದುಗಳನ್ನು ಕೂಡ ತಿಳಿಯೋಣ. ಜೊತೆಗೆ ಸಿಂಪಲ್ ಆಗಿರುವಂತಹ ಕೆಲವು ಎಕ್ಸಸೈಸ್ಗಳನ್ನು, ವ್ಯಾಯಾಮಗಳನ್ನು ಕೂಡ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರೆಯಬೇಡಿ. ಸಾಮಾನ್ಯವಾಗಿ ಹಿಮ್ಮಡಿ ನೋವು ಮೂವತ್ತರಿಂದ ಐವತ್ತು ವರ್ಷದ ಜನರಲ್ಲಿ ಕಾಣುತ್ತೆ. ಅದರಲ್ಲೂ ಮಹಿಳೆಯರಿಗೆ ಇದರ ಪ್ರಾಬ್ಲಮ್ಮು ತುಂಬಾ ಇರುತ್ತೆ. ಸೊ ಇದಕ್ಕೆ ಕಾರಣ ಏನಂತಂದರೆ ಕೆಲಸ ಜಾಸ್ತಿ ಮಾಡೋದ್ರಿಂದ, ಬೇಗ ಬೇಗನೆ ಓಡಾಡೋದು, ತುಂಬ ತುಂಬ ಕೆಲಸ ಮಾಡೋದು, ರನ್ನಿಂಗ್ ಮಾಡೋದು, ಮತ್ತು ಹೈ ಹೀಲ್ಗಳನ್ನು ಹಾಕೋದ್ರಿಂದಲೂ ಕೂಡ ಹಿಮ್ಮಡಿ ನೋವು ಬರುತ್ತೆ. ಮತ್ತು ಕೆಲವೊಂದು ಸಾರಿ ತುಂಬ ದಪ್ಪ ಇದ್ದರೂ ಕೂಡ ಹಿಮ್ಮಡಿ ನೋವು ಬರುತ್ತೆ. ನಮ್ಮ ಇಡೀ ದೇಹದ ಭಾರ ಹೀಲ್ ಮೇಲೆ, ಹಿಮ್ಮಡಿ ಮೇಲೆ ಬಿದ್ದಿರುತ್ತೆ. ಹಾಗಾಗಿ ದೇಹದ ತೂಕ ತುಂಬಾ ಜಾಸ್ತಿ ಇದ್ದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ತುಂಬಾ ಓಡಾಡೋದು ಹಾಗೂ ರನ್ನಿಂಗ್ ಮಾಡೋದೆಲ್ಲ ಮಾಡಬೇಡಿ. ಕಾಲಿಗೆ ಸ್ವಲ್ಪ ರೆಸ್ಟ್ ಕೊಡಿ ಮತ್ತು ಸರಿಯಾದಂತಹ ಚಪ್ಪಲಿಗಳನ್ನು ಧರಿಸ್ಕೊಳ್ಳಿ ಹಾಗೂ ಹೈ ಹೀಲ್ಗಳನ್ನು ಸಾಧ್ಯವಾದರೆ ಅವಾಯ್ಡ್ ಮಾಡಿ. ವಿಡಿಯೋ ಕೆಳಗಡೆ ಕಾಣಿಸ್ತಿರುವಂತಹ ರೆಡ್ ಕಲರಿನ ಸಬ್ಸ್ಕ್ರೈಬ್ ಬಟನನ್ನು ಒತ್ತುವುದರೊಂದಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಒಂದು ಬೆಲ್ಲೈಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಇವಾಗ ಮನೆಮದ್ದನ್ನು ನೋಡೋಣ. ಸೊ ನೀವು ಇವಾಗ ನೋಡ್ತಾ ಇದ್ದೀರಾ ಎಕ್ಕೆ ಗಿಡ. ಈ ಎಕ್ಕೆ ಗಿಡದ ಬಗ್ಗೆ ಹಲವಾರು ವಿಡಿಯೋಸ್ಗಳಲ್ಲಿ ನಾನು ಹೇಳಿದ್ದೇನೆ. ಇದರ ಎಲೆಗಳನ್ನು ನೋವು ನಿವಾರಕವಾಗಿ ಬಳಸ್ತಾರೆ ಅಲ್ವಾ. ಇವತ್ತು ನಾವು ಇದರ ಹೂಗಳನ್ನು ಯಾವ ರೀತಿ ಬಳಸೋದು ಅಂತ ನೋಡೋಣ. ಇದರ ಹೂ ನೋಡಿ ಯಾವ ರೀತಿಯಲ್ಲಿರುತ್ತೆ ಅಂತ. ಮೇಲ್ಗಡೆ ಸ್ವಲ್ಪ ನೀಲಿ ಕಲರ್ ಅಥವಾ ಜಾಂಬಳಿ ಕಲರಲ್ಲಿರುತ್ತೆ ಮತ್ತು ವೈಟ್ ಕಲರಿನ ಹೂವಾಗುತ್ತೆ ಇದಕ್ಕೆ. ಸೊ ಎಕ್ಕೆ ಗಿಡದ ಎಲೆ ನೀವು ನೋಡಿರ್ಬೋದು, ಸೊ ಅದನ್ನು ನೀವು ಬಳಸಿರಬಹುದು. ಸೊ ನಾನು ಭಾಳಷ್ಟು ವಿಡಿಯೋದಲ್ಲಿ ಇದರ ಎಲೆಗಳನ್ನು ಯಾವ ರೀತಿ ನೋವಿನಲ್ಲಿ ಉಪಯೋಗವಾಗುತ್ತೆ ಅನ್ನೋದನ್ನು ಹೇಳಿದ್ದೀನಿ. ನೀವು ಚೆಕ್ ಮಾಡ್ತಾ ಇದ್ದರೆ ಚೆಕ್ ಮಾಡ್ಬೋದು ನನ್ನ ಹಳೆಯ ವಿಡಿಯೋಸ್ಗಳನ್ನು. ಇವತ್ತು ಕೂಡ ನಾವು ಎಕ್ಕೆ ಗಿಡದ ಹೂವು ಹಾಗೂ ಎಲೆಗಳನ್ನು ಹೇಗೆಲ್ಲ ಬಳಸೋದು ನೋಡೋಣ. ಸೊ ಈ ಎಕ್ಕೆ ಗಿಡದ ಯಾವುದೇ ಪಾರ್ಟನ್ನು ಮುರಿದ್ರೂ ಕೂಡ ಇದರಿಂದ ಹಾಲು ಬರುತ್ತೆ. ಆ ಹಾಲು ಕಣ್ಣಿಗೆಲ್ಲ ಹೋದರೆ ಇರಿಟೇಷನ್ ಆಗುತ್ತೆ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಇದನ್ನು ನೀವು ತೆಗೆಯುವಾಗ ಸ್ವಲ್ಪ ಜಾಗರೂಕತೆಯಿಂದ ತೆಗೆದ್ರೆ ಒಳ್ಳೆಯದು.
ಈ ಎಕ್ಕೆ ಗಿಡದ ಹಾಲಿರತ್ತಲ್ವ, ಆ ಹಾಲನ್ನು ಕೂಡ ನೀವು ಸ್ಕಿನ್ನಿನ ಅಲರ್ಜಿಯಲ್ಲಿ, ಸ್ಕಿನ್ನಿನ ಇನ್ಫೆಕ್ಷನಲ್ಲಿಯೂ ಕೂಡ ಯೂಸ್ ಮಾಡ್ಬೋದು. ಅದರ ಮೇಲೂ ಕೂಡ ನಾನು ವಿಡಿಯೋವನ್ನು ಹಾಕಿದ್ದೀನಿ. ಈ ಗಿಡದ ಹೂವನ್ನು ಕೂಡ ನಾನು ತೆಗಿತಾ ಇದ್ದೇನೆ. ಒಂದು ಹತ್ತರಿಂದ ಹದಿನೈದು ಹೂವಾದರೆ ಸಾಕಾಗತ್ತೆ. ಮತ್ತು ಎರಡು ಮೂರು ಎಲೆಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದೀನಿ. ಸೊ ಇವಾಗ ಈ ಹೂಗಳನ್ನು ನಾವು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡಿಬಿಟ್ಟು ಒಂದು ದೊಡ್ಡ ಪಾತ್ರೆಯಲ್ಲಿ ಜಾಸ್ತಿನೇ ನೀರನ್ನು ನಾವು ಬಿಸಿ ಮಾಡೋಕ್ಕೆ ಇಡೋಣ. ಸ್ವಲ್ಪ ನೀರು ಬಿಸಿ ಆದ ನಂತರ ಈ ಎಕ್ಕೆಯ ಹೂಗಳನ್ನು ನಾವು ಕಲೆಕ್ಟ್ ಮಾಡ್ಕೊಂಡಿದ್ವಲ್ಲ, ತೊಳೆದಿದ್ವಲ್ಲ, ಅದನ್ನು ಈ ನೀರಿಗೆ ಹಾಕಿಬಿಟ್ಟು ನೀರನ್ನು ಚೆನ್ನಾಗಿ ನಾವು ಕುದಿಸ್ಕೊಳ್ಳೋಣ. ನೀರಿನ ಕಲರು ಚೇಂಜ್ ಆಗುತ್ತೆ, ಅಲ್ಲಿವರೆಗೆ ಕುದಿಸಿದ್ರೆ ಸಾಕು. ಸೊ ನೀರು ನೋಡಿ ಇವಾಗ ಚೆನ್ನಾಗಿ ಕುದ್ದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಹಾಗೂ ಇದನ್ನು ನಾವು ಸ್ವಲ್ಪ ತಣ್ಣಗಾಗಲಿಕ್ಕೆ ಇಡೋಣ. ಎಷ್ಟು ತಣ್ಣಗಾಗಬೇಕು ಅಂತಂದರೆ ನಿಮ್ಮ ಕಾಲುಗಳು ಈ ನೀರಿನಲ್ಲಿ ಅದ್ದಿದಾಗ ನಿಮಗೆ ನೋವಾಗಬಾರ್ದು, ಉರಿಬಾರ್ದು. ಸೊ ಅಷ್ಟು ಎಷ್ಟು ನಿಮಗೆ ಸಹಿಸಲಿಕ್ಕೆ ಆಗುತ್ತೋ ಅಷ್ಟು ನೀವು ಈ ನೀರನ್ನು ತಣ್ಣಗೆ ಮಾಡಿದರೆ ಸಾಕು. ಇವಾಗ ಈ ಬಿಸಿ ನೀರನ್ನು ಒಂದು ಬಕೆಟ್ಗೆ ಹಾಕ್ಕೊಳ್ಳಿ ಹಾಗೂ ನಿಮ್ಮ ಎರಡೂ ಕಾಲುಗಳನ್ನು ಈ ನೀರಿನಲ್ಲಿ ಅದ್ಕೊಳ್ಳಿ. ನೀರು ಪೂರ್ತಿಯಾಗಿ ತಣ್ಣಗಾಗುವವರೆಗೆ ನೀವು ಎರಡು ಕಾಲುಗಳನ್ನು ಅದ್ದಿದ್ರೆ ಒಳ್ಳೆಯದು. ಅಥವಾ ನೀವು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಕೂಡ ಈ ನೀರಿನಲ್ಲಿ ಅದ್ಕೊಳ್ಬೋದು. ನಿಮಗೆ ಅದ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಖಾಲಿ ಹಿಮ್ಮಡಿಗಳನ್ನು ವಾಶ್ ಕೂಡ ಮಾಡ್ಬೋದು ಈ ನೀರಿನಲ್ಲಿ. ಈ ರೀತಿ ನೀವು ಮಸಾಜನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಕಾಲುಗಳಿಗೆ ಒಳ್ಳೆಯ ರಿಲೀಫ್ ಸಿಗುತ್ತೆ, ಹಿಮ್ಮಡಿ ನೋವು ಕಡಿಮೆ ಆಗುತ್ತೆ. ಜೊತೆಗೆ ಕಾಲಿನ ಸೆಳೆತ ಇದ್ದರೆ, ಕಾಲು ನೋವಿದ್ದರೆ, ಆ್ಯಂಕಲ್ ನೋವಿದ್ದರೆ ಅದು ಕೂಡ ಗುಣ ಆಗುತ್ತೆ ಇದರಿಂದ. ಸೊ ಹತ್ತು ಹದಿನೈದು ನಿಮಿಷ ಆದ ನಂತರ ಎರಡು ಕಾಲುಗಳನ್ನು ಒಂದು ಟವಲ್ನಿಂದ ಒರೆಸಿ ತೆಗೀರಿ. ನಂತರ ಎರಡು ಎಕ್ಕೆ ಎಲೆಗಳನ್ನು ತೆಗೆದುಕೊಳ್ಳಿ. ಇದರ ಮೇಲೆ ಸ್ವಲ್ಪ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಸವರ್ಕೊಂಡು ತವಾದ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಳ್ಳಿ. ಈ ಎಲೆಗಳು ಸ್ವಲ್ಪ ಹುರಿದಾಗ ಇದರ ಕಲರು ಚೇಂಜ್ ಆಗ್ತಾ ಬರುತ್ತೆ ಮತ್ತು ಸ್ಮೆಲ್ ಬರುತ್ತೆ. ಅಲ್ಲಿವರೆಗೆ ನೀವು ಹುರ್ಕೊಂಡ್ರೆ ಸಾಕು. ಸೊ ಈ ಎಲೆಗಳನ್ನು ನೀವು ಈ ರೀತಿಯಲ್ಲಿ ಮಾಡಿಬಿಟ್ಟು ಹುರಿದ್ಬಿಟ್ಟು ನೀವು ನಿಮ್ಮ ಮೈಯಿಗೆ ಎಲ್ಲೂ ನೋವಾದರೂ ಕೂಡ ನೀವು ಹಚ್ಕೋಬಹುದು. ಮಂಡಿಗೆ ಹಚ್ಕೋಬಹುದು, ಮೊಣಕಾಲಿಗೆ, ಆ್ಯಂಕಲಿಗೆ ಅಥವಾ ಕೈಗಳಿಗೆ, ಕಾಲುಗಳಿಗೆ ಎಲ್ಲಿ ನಿಮಗೆ ನೋವಾಗಿರುತ್ತೋ ಅಲ್ಲಿ ನೀವು ಹಚ್ಚೋದ್ರಿಂದ ಖಂಡಿತವಾಗ್ಲೂ ನೋವೆಲ್ಲ ಗುಣ ಆಗುತ್ತೆ. ಕನಿಷ್ಠ ಪಕ್ಷ ನೀವು ಮೂರು ದಿನನಾದರೂ ಈ ರೀತಿ ಮಾಡಬೇಕಾಗತ್ತೆ. ಮೂರು ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಸೊ ನಿಮ್ಮ ನೋವು ಕಡಿಮೆ ಆಗ್ತಾ ಇದ್ದರೆ ಅದನ್ನು ಹಾಗೆಯೇ ಬಿಡಬೇಡಿ, ಮತ್ತೆ ಎರಡು ಮೂರು ದಿನ ಕಂಟಿನ್ಯೂ ಕೂಡ ಮಾಡ್ಕೊಳ್ಬೋದು.
ಈ ಬಿಸಿ ಬಿಸಿ ಇರುವಂತಹ ಈ ಎಲೆಗಳನ್ನು ನಿಮ್ಮ ಹಿಮ್ಮಡಿಗಳಿಗೆ ಚೆನ್ನಾಗಿ ಕಟ್ಕೊಳ್ಳಿ. ಮತ್ತು ಮೇಲಿಂದ ಒಂದು ಬಟ್ಟೆಯಿಂದ ನೀವು ಕವರ್ ಮಾಡ್ಕೊಳ್ಬಹುದು. ಬೇಕಿದ್ದರೆ ಸಾಕ್ಸನ್ನು ಕೂಡ ನೀವು ಬಳಸ್ಕೊಳ್ಬಹುದು. ಈ ರೀತಿಯಾಗಿ ನೀವು ದಿನಾಲೂ ರಾತ್ರಿ ಮಾಡಬೇಕಾಗತ್ತೆ. ಸೊ ಮೂರು ದಿನದವರೆಗೆ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇದರಿಂದ ರಿಲೀಫ್ ಸಿಗತ್ತೆ. ಸೊ ಬೇಕಿದ್ದರೆ ನೀವು ಇದನ್ನು ಕಂಟಿನ್ಯೂ ಕೂಡ ಮಾಡ್ಬೋದು. ಇದರಿಂದ ಒಳ್ಳೆಯ ರಿಸಲ್ಟ್ ಕೂಡ ಬರುತ್ತೆ. ನಿಮ್ಮ ಬಾಡಿ ಪೇನನ್ನು ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಈ ಎಲೆಗಳಲ್ಲಿದೆ. ನಿಮಗೆ ಹಿಮ್ಮಡಿಯಲ್ಲಿ ಸಿಕ್ಕಾಪಟ್ಟೆ ನೋವಾಗ್ತಾ ಇದ್ದರೆ ನೀವು ಇದನ್ನು ಮಾಡ್ಕೊಳ್ಬಹುದು. ಸ್ವಲ್ಪನೇ ನೋವಾಗ್ತಾ ಇದೆ ಅಂತಂದರೆ ನೀವು ಖಾಲಿ ಈ ಹೂವಿನ ಟ್ರೀಟ್ಮೆಂಟ್ ಅಷ್ಟೇ ಮಾಡ್ಕೊಳ್ಬಹುದು. ಬೆಳಿಗ್ಗೆ ನಿಮ್ಮ ಕಾಲುಗಳನ್ನು ಸ್ವಲ್ಪ ಬಿಸಿನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಇವಾಗ ಸೆಕೆಂಡ್ ಟ್ರೀಟ್ಮೆಂಟನ್ನು ನೋಡೋಣ. ಬಾಟಲ್ನಲ್ಲಿ ನೀರು ತುಂಬಿಟ್ಟು ಫ್ರೀಸರ್ನಲ್ಲಿ ಐಸ್ ಆಗಲಿಕ್ಕೆ ಇಡಿ. ಫುಲ್ ಐಸ್ ಆದ ನಂತರ ಈ ಬಾಟಲನ್ನು ಯಾವ ರೀತಿ ಯೂಸ್ ಮಾಡೋದು ನೋಡೋಣ. ಇವಾಗ ಬಾಟಲನ್ನು ಹಿಮ್ಮಡಿಯಿಂದ ಈ ರೀತಿ ಒತ್ಕೊಳ್ಳಿ, ಸ್ವಲ್ಪ ಪ್ರೆಷರನ್ನು ಹಾಕಿ. ಯಾಕಂದರೆ ಕಾಲಿನ ಚರ್ಮ ಹಾರ್ಡ್ ಆಗಿರುತ್ತೆ, ಹಾಗಾಗಿ ಈ ಕಾಲಿನ ಚರ್ಮ ಸ್ವಲ್ಪ ತಣ್ಣಗಾಗಲಿಕ್ಕೆ ಟೈಮ್ ತೆಗೆದುಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಪ್ರೆಷರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಒತ್ತಿದ ನಂತರ ನಿಮ್ಮ ಕಾಲುಗಳಿಂದ ನೋಡಿ ಈ ರೀತಿ ರೋಲ್ ಮಾಡ್ತಾ ಬನ್ನಿ. ಕಾಲಿನ ಬೆರಳಿಗೆ ಬರುವಾಗ ನೀವು ಬೆರಳುಗಳನ್ನು ಮಡಚ್ಕೊಳ್ಬೇಕಾಗತ್ತೆ. ಸೊ ನೋಡಿ, ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ವಾಪಸ್ ಬರುವಾಗ ಮಡಚಿದ ಬೆರಳುಗಳನ್ನು ಓಪನ್ ಮಾಡ್ಕೊಳ್ಳಿ ಹಾಗೂ ಹಿಮ್ಮಡಿಗೆ ಬರುವಾಗ ಬೆರಳುಗಳು ಸ್ಟ್ರೈಟ್ ಆಗಿರಬೇಕು. ಸೊ ಈ ರೀತಿ ನೀವು ಎಕ್ಸಸೈಸನ್ನು ಮಾಡಬೇಕಾಗತ್ತೆ. ಇದು ಸೆಕೆಂಡ್ ಟ್ರೀಟ್ಮೆಂಟ್ ಆಗಿರುತ್ತೆ. ನಿಮಗೆ ಗೊತ್ತಾಗಲಿ ಅಂತ ನಾನು ಸ್ಲೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಎಕ್ಸಸೈಸನ್ನು ಮಾಡುವ ಮುಂಚೆ ಮ್ಯಾಟನ್ನು ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಬಾಟಲ್ ಜಾರತ್ತೆ. ಸೊ ಹಾಗಾಗಿ ಮ್ಯಾಟ್ ಹಾಕ್ಕೊಳ್ಳಿ ಅಥವಾ ಟವಲನ್ನಾದರೂ ನೀವು ಹಾಸ್ಕೊಳ್ಬೋದು ಅಥವಾ ರಬ್ಬರ್ ಮ್ಯಾಟನ್ನು ಕೂಡ ಹಾಕ್ಕೊಳ್ಬೋದು. ಸೊ ಈ ರೀತಿ ನೀವು ಟ್ರೀಟ್ಮೆಂಟನ್ನು ಮೂರಿಂದ ನಾಲ್ಕು ಗಂಟೆಗಳಿಗೊಮ್ಮೆ ಮಾಡಬೇಕಾಗತ್ತೆ. ಸೊ ಈ ಟ್ರೀಟ್ಮೆಂಟನ್ನು ನೀವು ಹತ್ತು ನಿಮಿಷದ ಕಾಲ ಮಾಡಬೇಕಾಗತ್ತೆ. ನಂತರ ಹತ್ತು ನಿಮಿಷ ಆದ ನಂತರ ಎರಡು ನಿಮಿಷದವರೆಗೆ ಬರೀ ಹಿಮ್ಮಡಿಯನ್ನಷ್ಟೇ ಈ ರೀತಿ ರೋಲ್ ಮಾಡ್ತಾ ಇರಿ. ನೋಡಿ, ಈ ರೀತಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಿಮ್ಮಡಿ ನೋವನ್ನು ಕಡಿಮೆ ಮಾಡಲಿಕ್ಕೆ ಕೆಲವೊಂದು ವ್ಯಾಯಾಮಗಳನ್ನು, ಎಕ್ಸಸೈಸ್ಗಳನ್ನು ನೋಡೋಣ. ಮೊದಲನೇದಾಗಿ ನೋಡಿ, ಈ ರೀತಿಯಾಗಿ ನೀವು ಬೆರಳುಗಳಿಂದ ಈ ರೀತಿ ಮಾಡ್ತಾ ಇರಬೇಕಾಗತ್ತೆ. ಸೊ ಇನ್ನೂ ಎಫೆಕ್ಟಿವ್ ಆಗಬೇಕು ಅಂತಂದರೆ ಕಾಲಿನ ಕೆಳಗಡೆ ಒಂದು ಟವಲನ್ನು ಅಥವಾ ವೇಲನ್ನು, ಬಟ್ಟೆಯನ್ನು ಹಾಸ್ಕೊಳ್ಳಿ. ನಂತರ ನೀವು ಈ ರೀತಿ ನೋಡಿ, ಆ ಟವಲನ್ನು ತೆಗಿತಾ ಇರೋ ಹಾಗೆ ಎಕ್ಸಸೈಸನ್ನು ಮಾಡ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ಸಾರಿ ನೀವು ಈ ರೀತಿ ಮಾಡಿದರೆ ಸಾಕು ದಿನಕ್ಕೆ.
ಸೆಕೆಂಡ್ ಎಕ್ಸಸೈಸನ್ನು ನೋಡಿ, ಪಾದಗಳನ್ನು ಈ ರೀತಿ ಅಗಲ ಮಾಡ್ಕೊಳ್ಳಿ. ಅಗಲ ಮಾಡಿಕೊಂಡು ನೋಡಿ ಈ ರೀತಿ ಇದನ್ನು ಈ ರೀತಿ ಮಾಡಬೇಕಾಗತ್ತೆ. ಸೊ ಇದು ಕೂಡ ಅಷ್ಟೇ ಎಂಟರಿಂದ ಹತ್ತು ಸಾರಿ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಹಿಮ್ಮಡಿಗಳನ್ನು ನೋಡಿ ಈ ರೀತಿ ನಿಧಾನವಾಗಿ ಮೇಲಕ್ಕೆತ್ತಿ ನಿಧಾನವಾಗಿ ಕೆಳಗಿಳಿಸಿ. ಇದನ್ನು ಕೂಡ ನೀವು ಐದಾರು ಸಾರಿ ಮಾಡ್ಕೊಳ್ಬೋದು. ಸ್ನೇಹಿತರೆ, ಇವತ್ತು ಹೇಳಿರುವಂತಹ ಎಲ್ಲ ಟ್ರೀಟ್ಮೆಂಟ್ಗಳನ್ನು ಒಟ್ಟಿಗೆ ಮಾಡ್ಕೊಳ್ಬೇಡಿ ದಯವಿಟ್ಟು. ಇದರಿಂದ ನಿಮ್ಮ ಹಿಮ್ಮಡಿ ನೋವು ಇನ್ನೂ ಕೂಡ ಹೆಚ್ಚಾಗ್ಬೋದು ಮತ್ತು ಕಾಲು ನೋವು ಕೂಡ ಹೆಚ್ಚಾಗ್ಬೋದು. ಹಾಗಾಗಿ ನಿಮಗೆ ಯಾವುದು ಕನ್ವಿನಿಯೆಂಟ್ ಅನಿಸುತ್ತೋ, ನಿಮಗೆ ಯಾವುದು ಸೂಟ್ ಆಗುತ್ತೋ ಅದನ್ನಷ್ಟೇ ನೀವು ಮಾಡಿಕೊಂಡ್ರೆ ಸಾಕು. ಹಿಮ್ಮಡಿ ನೋವನ್ನು ಕಡಿಮೆ ಮಾಡಲಿಕ್ಕೆ ಈ ಎಕ್ಸಸೈಸ್ಗಳು ತುಂಬಾ ಈಸಿಯಾಗಿವೆ. ಸೊ ನೀವು ಇದನ್ನು ಟ್ರೈ ಮಾಡ್ಬೋದು ಹಾಗೂ ನಿಮ್ಮ ಹಿಮ್ಮಡಿ ನೋವನ್ನು ಗುಣಪಡಿಸ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಹಾಗೂ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ, ಬೇರೆಯವರಲ್ಲಿ ನಿಮಗೆ ಹಂಚ್ಕೋಬೇಕು, ಶೇರ್ ಮಾಡ್ಕೋಬೇಕು ಅಂತ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ ವಾಟ್ಸಪ್ಪಲ್ಲಿ ಹಾಗೂ ಫೇಸ್ಬುಕ್ಕಲ್ಲಿ, ಇನ್ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಶೇರ್ ಕೂಡ ಮಾಡ್ಬೋದು. ಹಾಗೂ ಸ್ನೇಹಿತರೆ, ಇನ್ನುವರೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಸ್ನೇಹಿತರೆ, ಸಿಗೋಣ ನಾವು ಮುಂದಿನ ವಿಡಿಯೋದಲ್ಲಿ. Thank you.